ನಮಸ್ತೆ, ನಾನು ನಿಮ್ಮ ಡಿ ಬಿ ಪ್ರತಾಪ್ ಶೆಟ್ಟಿ. ಏನು ಕರ್ನಾಟಕ ರಾಜ್ಯ ಬೇಕರಿ ಮತ್ತು ಕಾಂಡಿಮೆಂಟ್ ಸಣ್ಣ ಉದ್ಯಮದಾರರ ಒಕ್ಕೂಟದ ವತಿಯಿಂದ ನಾಳೆ ಮಧ್ಯಾಹ್ನ ಎರಡು ಗಂಟೆಗೆ ಬೆಂಗಳೂರು ಬಂಟರ ಸಂಘದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಕಾರ್ಯಾಗಾರ ಇಟ್ಕೊಂಡಿದ್ದೀವಿ. ನಾಲ್ಕು ಗಂಟೆಯಿಂದ ಐದು ಗಂಟೆವರೆಗೂ ಮನೋರಂಜನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಐದರಿಂದ ಎಂಟು ಗಂಟೆವರೆಗೂ ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಹತ್ತು ಜನರಿಗೆ ಸಾಧನಾ ಪ್ರಶಸ್ತಿ ಕೂಡ ಕೊಡ್ತಾ ಇದ್ದೇವೆ. ಹಾಗೆ ಎಂಟು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ನಾಟಕ ಕಾರ್ಯಕ್ರಮ ಇದೆ. ಹಲವಾರು ಸಚಿವರು ಆಗಿರ್ಬೋದು, ಹಲವಾರು ಎಂ ಎಲ್ ಎ ಆಗಿರ್ಬೋದು, ಹಲವಾರು ಸಂಘ ಸಂಸ್ಥೆಯ ಗಣ್ಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಿ ಅಂತ ತಮ್ಮೆಲ್ಲರಲ್ಲೂ ಕೂಡ ಮನವಿ. ಹಾಗೆ ಏನು ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಸಣ್ಣ ಉದ್ಯಮದವರು, ಅದು ಬೇಕರಿ ಆಗಿರ್ಬೋದು, ಕಾಂಡಿಮೆಂಟ್ಸ್ ಆಗಿರ್ಬೋದು, ಸಣ್ಣ ಉದ್ಯಮ, ಅದು ಟೈಲರ್ ಅಂಗಡಿ ಆಗಿರ್ಬೋದು, ರೇಷನ್ ಅಂಗಡಿ ಆಗಿರ್ಬೋದು, ಅದು ಸಣ್ಣ ಪಂಚರ್ ಅಂಗಡಿ ಆಗಿರ್ಬೋದು, ಫುಟ್ಪಾತ್ ವ್ಯಾಪಾರಿಗಳಾಗಿ ಪ್ರತಿಯೊಬ್ಬರು ಕೂಡ ಕಾರ್ಯಾಗಾರಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಿ ಬಂದ ಜಿ ಎಸ್ ಟಿ ಆಫೀಸರ್ ಆಗಿರ್ಬೋದು, ಮೂರು ಜನ ಸಿ ಎ ಆಫೀಸರ್ ಆಗಿರ್ಬೋದು, ಮೂರು ಜನ ಲಾಯರ್ ಕೂಡ ಇರ್ತಾರೆ. ಬಿ ಬಿ ಎಂ ಪಿಯ ಪರಿಹಾರ ಆಗಿರ್ಬೋದು, ಜಿ ಎಸ್ ಟಿ ಪರಿಹಾರ ಆಗಿರ್ಬೋದು, ಅಂಗಡಿಯ ಲೈಸೆನ್ಸ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಪ್ರತಿಯೊಂದು ಕೂಡ ತಾವಲ್ಲಿ ತಿಳಿದುಕೊಳ್ಳಬಹುದು. ತಾವು ಈ ಕಾರ್ಯಾಗಾರಕ್ಕೆ ಪ್ರತಿಯೊಬ್ಬರು ಕೂಡ ಬೇಕರಿ ಮತ್ತು ಕಾಂಡಿಮೆಂಟ್ ಸಣ್ಣ ಉದ್ಯಮದವರು ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ಅಂತ ಕೇಳ್ಕೊಳ್ತೇನೆ. ಹಾಗೆ ಈ ಕಾರ್ಯಕ್ರಮ ಉದ್ದೇಶನೇ ಏನು ಬೇಕರಿ ಕಾಂಡಿಮೆಂಟ್ ಸಣ್ಣ ಉದ್ಯಮದಾರರಿಗೆ ಮುಂದಿನ ದಿನದಲ್ಲಿ ಯೂಸ್ ಆಗುವಂಥದ್ದು ಕಾರ್ಯಕ್ರಮ. ತಾವೆಲ್ಲರೂ ಕೂಡ ಇದು ನನಗಾಗಿ ಅಲ್ಲ, ನಿಮಗಾಗಿ ಮಾಡುವಂಥ ಕಾರ್ಯಾಗಾರ. ಆ ಉದ್ದೇಶದಿಂದ ತಾವೆಲ್ಲರೂ ಕೂಡ ಮಧ್ಯಾಹ್ನ ಎರಡು ಗಂಟೆಗೆ ಈ ಕಾರ್ಯಾಗಾರಕ್ಕೆ ಭಾಗವಹಿಸಿ ಅಂತ ತಮ್ಮೆಲ್ಲರಲ್ಲೂ ಮನವಿ. ಏನು ಒಕ್ಕೂಟದ ಆಲ್ ಟೀಮ್ ನಿಮ್ಮ ಜೊತೆ ಇರ್ತೇವೆ. ತಾವೆಲ್ಲರೂ ಕೂಡ ಈ ಕಾರ್ಯಾಗಾರಕ್ಕೆ ಬನ್ನಿ ಅಂತ ತಮ್ಮಲ್ಲಿ ಮನವಿ. Thank you.